ಆಚಾರ್ಯ ಶಂಕರರು 5 ಶ್ಲೋಕಗಳಲ್ಲಿ ಮಹಾಗಣಪತಿಯನ್ನು ಬಣ್ಣಿಸಿದ ಬಳಿಕ ಈ ಸ್ತೋತ್ರವನ್ನು ನಿರಂತರ ಯಾರು ಪಠಿಸುತ್ತಾರೋ, ಅನುಸಂಧಾನ ಮಾಡ್ತಾರೋ ಅವರಿಗೆ ಏನೇನು ಫಲಗಳು ಎಂಬುದನ್ನು ಈ ಶ್ಲೋಕದಲ್ಲಿ ವರ್ಣಿಸ್ತಾರೆ. ಮಹಾಗಣೇಶ ಪಂಚರತ್ನಂ ಯಹ ಅನ್ವಹಂ ಆದರೇಣ ಪ್ರಜಲ್ಪತಿ. ಯಾರೂ ಭಕ್ತಿಯಿಂದ ಈ ಗಣೇಶ ಪಂಚರತ್ನವನ್ನು ಸ್ತುತಿ ಮಾಡ್ತಾರೋ, ಅದು ಯಾವಾಗ ಪ್ರಾತಃ ಕಾಲ ಎದ್ದ ತಕ್ಷಣ ಇದನ್ನು ಪಠಿಸಬೇಕಂತೆ. ಹಾಗೆ ಸ್ತುತಿ ಮಾಡಿದಾಗ ಅಂತಹ ಭಕ್ತನಿಗೆ ಯಾವ ರೋಗಬಾಧೆ ಇಲ್ಲ, ರೋಗಬಾಧೆಗಳೆಲ್ಲವೂ ನಿವಾರಣೆಗೊಳ್ಳುತ್ತವೆ. ಅದೋಷತಾಂ, ಅವನ ಎಲ್ಲ ಹೃದ್ಗತವಾದ ದೋಷಗಳು ದೂರ ಹೋಗುತ್ತವೆ. ಸುಸಾಹಿತೀಂ, ಉತ್ತಮವಾದಂತಹ ಗ್ರಂಥಗಳ ಸಾಂಗತ್ಯವನ್ನು ಆ ಭಕ್ತನಿಗೆ ಭಗವಂತ ಒದಗಿಸಿಕೊಡುತ್ತಾನೆ. ಸುಪುತ್ರತಾಂ, ಪುತ್ರಾಕಾಂಕ್ಷಿಯಾಗಿದ್ದರೆ ಪುತ್ರಪ್ರಾಪ್ತಿ ಒದಗಿ ಬರುವ ಹಾಗೆ ಈ ಸ್ತುತಿ ಫಲವನ್ನು ಕೊಡುತ್ತದೆ. ಸಮಾಹಿತಾಯುಹು, ದೀರ್ಘವಾದಂತಹ ಆಯುಷ್ಯಪ್ರಾಪ್ತಿ. ಅಷ್ಟಭೂತಿಂ, ಅಣಿಮ, ಮಹಿಮ, ಗರಿಮ, ಲಘಿಮ ಮೊದಲಾದಂತಹ ಅಷ್ಟೈಶ್ವರ್ಯಗಳು ಕೂಡ ಈ ಸ್ತೋತ್ರ ಪಾರಾಯಣದಿಂದ ಲಭ್ಯವಾಗುತ್ತವೆ. ಒಟ್ಟಿನಲ್ಲಿ ಈ ಎಲ್ಲ ಶುಭ ಫಲಗಳನ್ನು ಗಣೇಶ ಪಂಚರತ್ನದ ಪಾರಾಯಣದಿಂದ ಭಕ್ತನಾದವನು ಪಡೆದುಕೊಳ್ಳುತ್ತಾನೆ.